ಕೆಲವು ಶಸ್ತ್ರಚಿಕಿತ್ಸೆ ನಡೆಸಲು ಕೇಂದ್ರ ಸರ್ಕಾರವು ಆಯುರ್ವೇದ ವೈದ್ಯರಿಗೆ ಅವಕಾಶ ನೀಡಿರುವುದನ್ನು ವಿರೋಧಿಸಿ ಅಲೋಪತಿ ವೈದ್ಯರು ದಿನಾಂಕ 11ರಂದು ಶುಕ್ರವಾರ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ಹೊರ ರೋಗಿಗಳ ವಿಭಾಗ ಸೇವೆಯಿಂದ ದೂರ ಉಳಿಯುವಲ್ಲಿ ನಿರ್ಧರಿಸಿದ್ದಾರೆ. ರಬಕವಿಯ ಡಾಕ್ಟರ್ ಜಿಎಚ್ ಚಿತ್ತರಗಿ ಆಸ್ಪತ್ರೆಯಲ್ಲಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ ರಬಕವಿ ಬನಹಟ್ಟಿ ತೇರದಾಳ ವಿಭಾಗದಲ್ಲಿ ಸೇರಿದ ವೈದ್ಯರ ಸಭೆಯಲ್ಲಿ ಸಂಘದ ಅಧ್ಯಕ್ಷ ಡಾಕ್ಟರ್ ಪದ್ಮಜೀತ ನಾಡಗೌಡ ಪಾಟೀಲ ಮಾತನಾಡಿ, ಐಎಂಎ ನೇತೃತ್ವದಲ್ಲಿ ಒಂದು ದಿನ ಮುಷ್ಕರ ನಡೆಯಲಿದೆ. ಅಪೆಂಡಿಕ್ಸ್, ಪಿತ್ತಕೋಶ, ಹಾನಿಕಾರಕವಲ್ಲದ ಗೆಡ್ಡೆ ತೆಗೆಯುವುದು, ಗ್ಯಾಂಗ್ರೀನ್, ಹಲ್ಲಿನ ರೂಟ್ ಕ್ಯಾನಲ್ ಸೇರಿ ಇತರೆ ಸಾಮಾನ್ಯ ಶಸ್ತ್ರಚಿಕಿತ್ಸೆಗಳನ್ನು ನಡೆಸಲು ಆಯುರ್ವೇದ ವೈದ್ಯರಿಗೆ ಕೇಂದ್ರ ಸರ್ಕಾರ ಕಳೆದ ತಿಂಗಳು ಅನುಮತಿ ನೀಡಿತ್ತು. ಈ ಸಂದರ್ಭದಲ್ಲಿ Central Council of Indian Medicine ಅಧಿಸೂಚನೆ ಹೊರಡಿಸಿದೆ. ಇದರಿಂದ ಪ್ರಾಯೋಗಿಕ ತರಬೇತಿ ಪಡೆದ ಸ್ನಾತಕೋತ್ತರ ಪದವೀಧರ ಆಯುರ್ವೇದ ವೈದ್ಯರು ಶಸ್ತ್ರಚಿಕಿತ್ಸೆಗಳನ್ನು ನಡೆಸಬಹುದು. ಕೇಂದ್ರದ ನಿರ್ಧಾರ ಖಂಡಿಸಿ ದಿನಾಂಕ 9 ಬುಧವಾರ ಎಲ್ಲ ವೈದ್ಯರು ಕಪ್ಪು ಪಟ್ಟಿ ಧರಿಸಿ ಸೇವೆ ಸಲ್ಲಿಸುವ ಮೂಲಕ ಪ್ರತಿಭಟನೆ ನಡೆಸಲಾಗುವುದು. ಅಲ್ಲದೆ ದಿನಾಂಕ 11ರಂದು ತುರ್ತು ಚಿಕಿತ್ಸೆ, ಹೆರಿಗೆ ಹಾಗೂ ಕೋವಿಡ್-19 ಸೇವೆಯಲ್ಲಿನ ವೈದ್ಯರು ಮಾತ್ರ ಕರ್ತವ್ಯ ನಿರ್ವಹಿಸಲಿದ್ದಾರೆ ಎಂದು ಡಾಕ್ಟರ್ ನಾಡಗೌಡ ತಿಳಿಸಿದರು. ಹಿರಿಯ ವೈದ್ಯರಾದ Doctor YM Pujara, Doctor Srinatha, Doctor GH Chittaragi, Doctor Chandrashekhar Badami, Doctor Ravi Jamkhandi, Doctor Sangameshwara Hatapaki, Doctor Prabhu Patil, Doctor Nadaf, Doctor Ajit, Doctor Maitri, Doctor Somanatha Bademi, Doctor Satish Mali ಸೇರಿದಂತೆ ಅನೇಕರಿದ್ದರು.
ಇದಿಷ್ಟು ಈ ಕ್ಷಣದ ವಿಶೇಷ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ MR news. ನಾವು ನಡೆದಿದ್ದೇ ನುಡಿಯುವವರು.